ಎಲ್ರಿಗೂ ನಮಸ್ಕಾರ, ಸೂಪರ್ ಸೂಪರ್ ಯೂಟ್ಯೂಬ್ ಚಾನಲ್ಗೆ welcome. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನೋಡಿ, ಇವತ್ತು ಸುಬ್ಬ ಏನು ಮಾಡ್ತವ್ರೆ ಅಂತ. ಸೊ ದೇವ್ರ ಮಕ್ಳಿಗೋಸ್ಕರ ಯಾರೋ ಗೆಸ್ಟ್ ಒಂದು ಮೂಟೆ ಕಡಲೆಕಾಯಿ ತಂದುಕೊಟ್ರು. ಸೊ ಅದಕ್ಕೋಸ್ಕರ ಅದನ್ನು ಬೇಯಿಸೋ ಅಂಥ ಪ್ರಯತ್ನದಲ್ಲಿದ್ದೀವಿ. ಯಾಕೆ ಅಂದರೆ ನಾವೆಲ್ಲ ಆಚೆ ತುಂಬ ಜನಗಳು ತಿಂತಿರ್ತೀವಿ, ಬಟ್ ನಮ್ಮ ದೇವ್ರ ಮಕ್ಳಂತ ಬಂದಾಗ ಅವರಿಗೆ ಅಂತ ಕಡಲೆಕಾಯಿ ಅವ್ರು ಏನು ಕೇಳ್ತಾರೋ ಅದನ್ನು ನಾವು ತುಂಬ ಜನಕ್ಕೆ ಅವ್ರು ಏನು ಕೇಳ್ತಾರೋ ಅದನ್ನು ಕೊಡಿಸೋವಂಥ ಪ್ರಯತ್ನದಲ್ಲಿ ಖಂಡಿತ ಇರ್ತೀವಿ ನಮ್ಮ ಕೈಯಲ್ಲಿ ಆದಷ್ಟು ಮಟ್ಟಿಗೆ. ಬಟ್ ಸುಬ್ಬನೂ ಅಷ್ಟೇ ನೋಡಿ, ಎಷ್ಟೇ ಕ ಎಷ್ಟೇ ಬ್ಯುಸಿ ಪರ್ಸನ್ ಆಗಿದ್ದರು ಈ ಥರದ್ದೆಲ್ಲ ಅಂತ ಇದ್ದಾಗ ಅವರು ಬಂದು ಅವ್ರ ಕೈಯಲ್ಲಾದಂತಹ ಸಪೋರ್ಟ್ ಸಹಾಯ ಮಾಡ್ತಾರೆ. ತುಂಬ ಖುಷಿ ಆಗುತ್ತೆ. ಸುಬ್ಬ ಏನು ಮಾಡ್ತಿದ್ಯಾ ಸುಬ್ಬ?
ಎಲ್ಲ ದೇವ್ರ ಮಕ್ಕಳು ಕಾಫಿ ಕುಡಿಯೋ ಟೈಮ್ ಆಯ್ತಲ್ಲ, ಅದಕ್ಕೆ ಸ್ವಲ್ಪ ಯಾರೋ ಪುಣ್ಯಾತ್ಮರು ದಾನಿಗಳೊಬ್ರು ಒಂದು ಮೂಟೆ ಕಡಲೆಕಾಯಿ ತಂದು ಕೊಟ್ಟಿದ್ರು.
ಓಕೆ, ಕಡಲೆಕಾಯಿ
ಹಂಗಾಗಿ ನೀಟಾಗಿ ಅದನ್ನ ಬೇಯಿಸಿ ಹಸಿದು ಕೊಟ್ಬಿಟ್ರೆ ಸುಮ್ಮನೆ ವಯಸ್ಸಾಗಿರೋರಾಗಿರೋದ್ರಿಂದ ಜೀರ್ಣ ಆಗಲ್ಲ, ಡೈಜೆಸ್ಟ್ ಆಗಲ್ಲ, ಆಮೇಲೆ ಹೊಟ್ಟೆ ನೋವು ಬರುತ್ತೆ, ಇನ್ನೂ ಬೇರೆ ಬೇರೆ ಥರ ಆಗುತ್ತೆ.
ಇನ್ನು ಡೈಜೆಸ್ಟ್ ಆಗಲ್ಲ.
ಹಂಗಾಗಿ ನೀಟಾಗಿ ಚೆನ್ನಾಗಿ ಬೇಯಿಸಿ, ಅದು ಗ್ಯಾಸ್ ಒಲೆಯಲ್ಲಿ ಬೇಯಿಸಿದ್ರೆ ಜಾಸ್ತಿ ಗ್ಯಾಸ್ ಖರ್ಚಾಗುತ್ತೆ ಅಂದ್ಬಿಟ್ಟು ಸೌದೆ ಒಲೆಯಲ್ಲಿ ಬೇಯಿಸ್ತಾ ಇದ್ದೀವಿ.
ಎಲ್ಲ ಆಚೆ ತಿಂತಿರ್ತೀವಲ್ವಾ ಯೋಗಿ, ಬಟ್ they ಹಾ ದೇವ್
ಹಾ, ಹೊರಗಡೆ ನಾವು ತಿಂತೀವಿ, ನಮ್ಗೆ ಗಟ್ಟಿ ಇದ್ರೂ ನಾವು ಬೇಕಾದ್ರೆ ಜೀರ್ಣ ಆಗುತ್ತೆ ನಮ್ಗೆ.
ಬಟ್ ದೇವ್ರ ಮಕ್ಳಿಗೆಲ್ಲ ಡೈಜೆಸ್ಟ್ ಆಗಲ್ಲ,
ದೇವ್ರ ಮಕ್ಳಿಗೆ ಹಂಗೆ ಆಗಲ್ವಲ್ಲ, ಡೈಜೆಷನ್ ಆಗಲ್ಲ, ಹೊಟ್ಟೆ ನೋವು ಬರೋದು. ಅದ್ರಲ್ಲಿ ಆಗ್ಬಾರ್ದು ಅಂದ್ರೆ ನೀಟಾಗಿ ಅವ್ರನ್ನ ಬೇಯಿಸಿ ಚೆನ್ನಾಗಿ ಹಿಂಗೆ ಅದ್ಮುದ್ರೆ ಮೆತ್ತಗೆ ಸಿಗ್ಬೇಕು ಬಾಯಿಗೆ.
ಮತ್ತೆ ತುಂಬಾ ಜನಕ್ಕೆ ಹಲ್ಗಳು ಇರಲ್ವಲ್ಲ, ಸೊ ಅದರಿಂದ ಅದು ಮ್ಯಾಶ್ ಆಗ್ಬಿಟ್ರೆ ಆರಾಮ್ಸೆ ತಿನ್ಬಿಡ್ಬೋದು ಅಂತ.
ಹಂಗಾಗಿ ಅಲ್ಲಿರಲ್ಲ. ಕರೆಕ್ಟ್ ಕರೆಕ್ಟ್, ಹೌದು, ತಿನ್ಬೋದು. ತುಂಬಾ ಜನಕ್ಕೆ ಆಸೆ ಇರುತ್ತೆ ಇದೆಲ್ಲ ತಿನ್ಬೇಕು ಅಂತ.
ಬಡವರ ಬಾದಾಮಿ,
ಬಡವರ ಬ ಕರೆಕ್ಟು.
ಅಣ್ಣ ನಿಜ ಅಣ್ಣ,
ಬಡವರ ಬಾದಾಮಿ
ಹಾ ಅಣ್ಣ, ಇವಾಗ ಇವಾಗ ಇಲ್ಲಿರೋರೆಲ್ಲ ಕೊಟ್ರೆ ತಿಂತಾರಾ?
ನಮಗೂ ಎಷ್ಟೊಂದ್ಸಲ
ಖಂಡಿತ ತಿಂತಾರಣ್ಣ, ಖಂಡಿತ ತಿಂತಾರೆ.
ಖುಷಿ ಪಡ್ತಾರೆ ಅಂತೀರಾ?
ಯಾರು ಬಿಸಾಕಲ್ಲ. ಬಡವರ ಬಾದಾಮಿ ಇದು.
ಅಂತೀರಾ? ಸೊ ಬಡವರ ಬಾದಾಮಿ ರೆಡಿ ಆಗ್ತಾ ಇದೆ. ನಿಮ್ಗೂ ಬೇಕು ಅಂದ್ರೆ ಜನಸ್ನೇಹಿ ಆಶ್ರಮಕ್ಕೆ ಭೇಟಿ ಕೊಡಿ. ಸೊ ಎಲ್ರಿಗೂ ಸಿಗುತ್ತೆ.
ಖಂಡಿತ.
ವಿಶೇಷವಾಗಿ ಸೌದೆ ಒಲೆಯಲ್ಲಿ ರೆಡಿ ಮಾಡ್ತಾ ಇದೀವಿ.
ಉಪ್ಪೆಲ್ಲ ಹಾಕಿದಿರ, ಮರ್ತ್ಕಿಟ್ ತಗೋಬಿಟ್ಟಿದ್ದೀರಾ ಶುಭ?
ಎಲ್ಲ ಎಲ್ಲ ಹಾಕೋರೆ, ಎಲ್ಲ ಹಾಕೋರೆ. ಇದ್ರ ಜೊತೆಗೆ ಒಂದೊಂದು ಗೆಣಸಿದ್ರೆ ಇನ್ನೂ ಚೆನ್ನಾಗಿರೋದು.
ಗೆಣ್ಸೆಲ್ಲ ಯಾವಾಗ್ಲೂ ಪ್ರತಿ ಸಲ ಹಬ್ಬ ಹರಿದಿನಕ್ಕಿರುತ್ತೆ, ಸಪ್ರೇಟ್ ಆಗಿ ಕಡ್ಲೆಕಾಯಿ ಬೇಯಿಸೋದೇ ಒಂದು.
ಹ್ಮ್, ಚೆನ್ನಾಗಿ ಬೇಯ್ಬೇಕು ಇದು, ಮೆತ್ತಗಾಗ್ಬೇಕು, ಬಾಯಿಗಿಟ್ರೆ ಕರ್ಗೋಬೇಕು ಅಲ್ವದ ತರ.
ಗಜ ನೋಡ್ತಾನೆ, ಗಜ ನೋಡ್ತಾನೆ
ಅಣ್ಣ, ಏನ್ ಸಮಾಚಾರ?
ಹೇಳ್ಬೇಕಣ್ಣ, ಕಡಲೆಕಾಯಿ
ಏನಿದು?
ಹೀರೋ ಇವಾಗ ಅವರು.
ಯಾಕೆ
ಗಜ ಕಡ್ಲೆಕಾಯಿ ಇಷ್ಟನಾ?
ಎಲ್ಲರೂ ಕೊಡೋಕ್ಕೆ,
ಏನಕ್ಕೆ ಬೇಯಿಸ್ತಾ ಇರೋದು?
ತಿನ್ನೋಕ್ಕೆ.
ನಿನ್ ನಿನ್ಗೆ ಯಾಕೆ ಬೇಯಿಸಿ ಕೊಡ್ಬೇಕು?
ನನ್ಗೆ ಬೇಡ ಬಿಡು,
ಎಷ್ಟ್ ಕ್ವಿಂಟಲ್ ಬೇಕು ಕೇಳಿ ಅವ್ರಿಗೆ.
ನಿಂಗೆ ಎಷ್ಟು ಬೇಕು?
ಈ ಪಾತ್ರೆ ತಿಂತೀನಿ,
ಹಾ, ಪಾತ್ರೆ ತಿಂತಾನೆ.
ಓ ಎಷ್ಟ್ ಬೇಕು ಗಜ, ಎಷ್ಟ್ ಬೇಕು, ಎಷ್ಟ್ ಬೇಕು ಹೇಳು.
ಬಾರ ಇಲ್ಲಿ, ಬಾರ ಇಲ್ಲಿ. ಏನಂದೆ ನೀನು?
ಪಾತ್ರೆ ತಿಂತೀನಿ ಬೇಕಂದ್ರೆ.
ಇಡೀ ಪಾತ್ರೆ ನೀನ್ ಒಬ್ನೇ ತಿಂತೀಯ?
ಹಾಂ,
ಆಗಲ್ಲ ಕಣ,
ಚಾಲೆಂಜಾ ಗಜ
ಆಗಲ್ಲ.
ಆಗಲ್ಲ.
ಚಾಲೆಂಜು.
ಅದನ್ನ ತಮಾಷೆಗೆ ಆಯ್ತಪ್ಪ, ನಿಜ ಅದನ್ನ ಅನ್ಕೊಂಡ್ಬಿಡ್ತೀನ. ಆಗ ಒಂದು ಬೋಸ್ ತಿನ್ಬೋದು ಅಷ್ಟೇ ಜಾಸ್ತಿ.
ಒಂದು ಬೋಸಿ.
ಹಾಂ, ಅವತ್ತು ತಿಂದು ಗೊತ್ತಾ, ಯಾವುದು ಏನು ಹಬ್ಬ ಇತ್ತಲ್ಲ,
ಖಂಡಿತ ತಿಂತಾನೆ ತಿಂತಾನೆ, ಒಂದ್ ಬೋಸಿ ತಿಂತಾನೆ.
ಹಾ
ಅವ ಹಾಕಿದ್ರು ಎಲ್ಲರಿಗೂ, ಅದನ್ನು ಜಾಸ್ತಿ ಆಯ್ತು ಅವಾಗ.
ಹಾ, ಅವ್ರು
ಗಮ್ ಅಂತೈತಣ್ಣ ಕಡಲೆಕಾಯಿ ಸ್ಮೆಲ್ಲು. ಆಚೆ ಎಲ್ಲ ಹತ್ತತ್ತು ರೂಪಾಯಿ ಇಪ್ಪತ್ತು ಇಪ್ಪತ್ತು ರೂಪಾಯಿ ತಿಂದರೆ ಟೇಸ್ಟ್ ಬರುತ್ತೆ. ದೇವ್ರ ಮಕ್ಕಳೆಲ್ಲ ಕಾಯ್ತವ್ರೆ.
ಕಡಲೆಕಾಯಿ ತಿನ್ನಕ್ಕೆ
ಹ್ಮ್ ನೀನ್ ಕಾಯ್ತಿಲ್ವಾ?
ಕೈಲಿ ಆಗಲ್ಲ ಇವಾಗ.
ಕಡ್ಲೆಕಾಯಿ ತಿನ್ನಕ್ಕೂ ಆಗಲ್ವಾ?
ಕೈಲೆಲ್ಲ ಕಡ್ಲೆಕಾಯಿ ತಿನ್ನೋದು ಬಾಯಿ.
ಸುಬ್ಬಂಗ್ ಆಗಲ್ಲ, ಅದಕ್ಕೆ ನೀನು ಫುಲ್ ಮ್ಯಾಶ್ ಮಾಡ್ಬಿಟ್ಟು ಕೊಡ್ತಿದ್ದೀನಿ.
ರುಬ್ಕೋಣ.
ಜನ ಕಡ್ಲೆಕಾಯಿ ತಿಂತೀರಾ? ಅಲ್ಲೈತಾ? ಈ ಏನಿ ಒಂದ್ಸಲ
ಬಿಸಿ ಬಿಸಿ ಹೊಡೆದು ಬಿಸಾಕು. ತಿನ್ನು ತಿನ್ನು, ಬಿಡ್ಬೇಡ ತಾತ, ಮುಪ್ಪರ ತಾತ, ಖಾಲಿ ಮಾಡು.
ಈ ಏನು ಈ ಏನು ಈ, ಈ, ಆ, ಆ, ಆ. ಒಂದಲ್ಲೂ ಇಲ್ಲ.
ಗಿಲ್ಕೊಂಡು.
ಹ್ಮ್ ಮ್ಯಾಶ್ ಆಗೈತೆ, ಹಂಗೆ ತಿನ್ಬೋದು.
ನೋಡಿ ಎಷ್ಟು ನೀಟಾಗೆಲ್ಲ ಕುತ್ಕೊಂಡು ಬಿಡಿಸಿ ಕಡಲೆಕಾಯಿ ತಿಂತಾರೆ, ತುಂಬ ಖುಷಿ ಆಯಿತು. ಹಾಗೆ ನಿಮಗೊಂದು ಒಂದು ಶಾರ್ಟ್ ಮೂವಿ ಬಗ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾವುದು ಅಂದರೆ ಅರ್ಪಣೆ ಅಂತ ಒಂದು ಶಾರ್ಟ್ ಮೂವಿ ಬಂದಿದೆ ಯೂಟ್ಯೂಬ್ ಚಾನಲಲ್ಲಿ. ಖಂಡಿತ ಅದೊಂದು ಸಲ ನೋಡಿ ಅಂತ ಹೇಳ್ತೀನಿ. ಯಾಕೆ ಅಂದರೆ ಅನಾಥಾಶ್ರಮದ ಬಗ್ಗೆ ತುಂಬ ಅದ್ಭುತವಾಗಿ ತಾಯಿ ತಂದೆ ಬಗ್ಗೆ ಅವರು ಶಾರ್ಟ್ ಮೂವಿ ಮಾಡಿದ್ದಾರೆ. ನಿಜವಾಗ್ಲೂ ನನಗಂತೂ ನೋಡಿ ಕಣ್ಣಲ್ಲಿ ನೀರು ಬಂತು. ನೀವು ಒಂದು ಸಲ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಖಂಡಿತ ಒಂದು ಸಲ ನೋಡಿ. ಅದರ ಹೆಸರು ಅರ್ಪಣೆ ಅಂತ. ಯೂಟ್ಯೂಬಲ್ಲಿ ನೀವು ಅರ್ಪಣೆ ಮೂವಿ ಅಂತ ಹೊಡೆದ್ರೆ ಖಂಡಿತ ಅದು ಬರುತ್ತೆ. ನಮ್ಮ ದೇವ್ರ ಮಕ್ಕಳು ಎಲ್ಲ ಅದನ್ನೇ ನೋಡ್ತಿದ್ದಾರೆ. ತುಂಬ ಅದ್ಭುತವಾದ ಮೂವಿ ಮಾಡಿದ್ದಾರೆ. ಭಗವಂತ ಅವರಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ. ಹಾಗೇ ಇದೊಂದು ಸಲ ಈ ಮೂವಿನ ಒಂದು ಸಲ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ದೇವ್ರ ಮಕ್ಳಿಗೆಲ್ಲನೂ ಒಂದು ಸಲ ತೋರಿಸೋ ವ್ಯವಸ್ಥೆ ಮಾಡಿದ್ದೀವಿ ನೋಡಿ. ತುಂಬ ಖುಷಿ ಆಗುತ್ತೆ. ಖಂಡಿತ ಒಂದು ಸಲ ಇದನ್ನು ಅರ್ಪಣೆಯನ್ನು ಶಾರ್ಟ್ ಮೂವಿನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you.
ಏನಾಯ್ತು?
ಏನಿಲ್ಲ ಸಿದ್ದು, ಮನೇಲಿ ಸ್ವಲ್ಪ ಟೆನ್ಷನ್ ಅಷ್ಟೇ.
ಹ್ಮ್ ಅದೇ ತುಂಬಾ ಬೇಜಾರಾಗಿದ್ದೀರಾ?
ಹಾಗೇನಿಲ್ಲ. ಒಂದು ಕೆಲಸ ಮಾಡು, ಇದನ್ನ ಅಲ್ಲಿ ಕೊಟ್ಬಿಡ್ತೀಯಾ?
ಹಾ. ಹಾ.
ಆಮೇಲೆ ಈ ಡಾಕ್ಯುಮೆಂಟ್ಸ್ ತುಂಬಾ ಇಂಪಾರ್ಟೆಂಟ್, ನಿನ್ನ ಹತ್ರನೇ ಇಟ್ಕೊ.
ಹಾ. ಏನ್ ಸರ್ ಇದು? ಸೇಫಾಗಿ ಇಟ್ಕೋತೀನಿ ಬಿಡಿ ಸರ್.
ಹ್ಮ್
ಇದ್ಯಾಕೆ ಸರ್?
ಇದು ನಿನ್ನ ಹತ್ರನೇ ಇಟ್ಕೋ, ನಾನು ನಿನಗೆ ಫೋನ್ ಮಾಡ್ತೀನಿ.
ಸರಿ ಸರ್, ಆಯ್ತು.
ಆಯ್ತು.
ನೀವು ನನ್ನ ಅತ್ತೆ ಅಂತ ಅನಿಸ್ತಾನೆ ಇಲ್ಲ. ನಿಜವಾಗ್ಲೂ ನೀವು ದೇವತೆನೆ. ನೀನು ಅಷ್ಟೇಮಾ, ನೀನ್ ನನ್ ಮಗಳಿದ್ದಂಗೆ. ಏನ್ರಿ ನೀವು ನಿನ್ನೆಯಿಂದ ಕಾಲ್ ಮಾಡ್ತಾ ಇದೀನಿ, ಕಾಲೇ ಪಿಕ್ ಮಾಡ್ತಾ ಇಲ್ಲ. ನಾವೆಲ್ಲ ರೆಡಿ ಇದೀವಿ ನೋಡಿ, ಲಗೇಜು ರೆಡಿ ಇದೆ. ನೀವು ಹೋಗಿ ಬೇಗ ರೆಡಿಯಾಗಿ ಬನ್ನಿ.
ಏನಕ್ಕೆ ಈ ಲಗೇಜು? ಎಲ್ಲಿಗೆ ಹೋಗ್ಬೇಕು ಅನ್ಕೊಂಡಿದ್ದೀರಾ?
ಇದೇನ್ರಿ ಮರ್ತ್ ಬಿಟ್ರಾ? ಅತ್ತೆನ ವೃದ್ಧಾಶ್ರಮಕ್ಕೆ ಸೇರಿಸ್ತೀವಿ ಅಂತ ಹೇಳಿದ್ರಲ್ಲ, ಇವತ್ ಡೇಟ್ ಎಷ್ಟು ನೋಡಿ, ನಿನ್ನೆನೆ ಸೇರಿಸ್ಬೇಕಾಗಿತ್ತು. ನೀವು ಬಿಸಿ ಇರ್ತೀರಾ ಅಂತ ಅಪ್ಲಿಕೇಶನ್ ತಂದು ರಿಜಿಸ್ಟರ್ ಮಾಡಿಸ್ಬಿಟ್ಟಿದೀನಿ. ಈಗ ಹೋಗಿ ಸೇರಿಸ್ ಬರೋದಷ್ಟೇ. ನೀವು ಹೋಗಿ ಬೇಗ ರೆಡಿಯಾಗಿ. ಅಭಿ ಎಲ್ಲೂ ಇದೆಯಾ? ಹಾ, ಅಪ್ಪ ಬಂದಿದ್ದಾರೆ, ರೆಡಿ ಆಗ್ತಾ ಇದಾರೆ. ನೀನು ಬೇಗ ಬಾ. ಸರಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಸುಬ್ಬಾ ಸುಬ್ಬಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ಹೇಗಿದೆ ಎಂದು ಕಮೆಂಟ್ ಮಾಡಿ. Thank you, thank you so much.